ಈ ದೇಶದಲ್ಲಿ ಕಾನೂನಿದೆ, ಕಾನೂನು ಒಳಪಡಲೇಬೇಕು. ಯಾರಾದರೂ ತಪ್ಪು ಮಾಡಿದವರು ಶಿಕ್ಷೆಯನ್ನು ಅನುಭವಿಸ್ಬೇಕು. ಅದು ನೋಡ್ಕೊಳ್ಳೋಕ್ಕೆ ವ್ಯವಸ್ಥೆ ಇದೆ. ಆ ವ್ಯವಸ್ಥೆಯನ್ನು ಸರಿಯಾಗಿ ಮಾಡದೇ ಇದ್ದರೆ ಅದಕ್ಕೆ ಹೆಚ್ಚಿಗೆ ಕೊಡುವಂಥದ್ದು, ಸರಿಪಡಿಸುವಂಥ ಶಕ್ತಿ ನಮಗಿದೆ. ಅದು ಸಂದೇಶ ಹೋಗ್ತದೆ ಇಲ್ಲಿಂದ. ಅದಕ್ಕಿಂತ ಮೀರಿದಂಥದ್ದು ಬೇರೆ ಬೇರೆ ಮಜಲುಗಳನ್ನು ನಾವು ನೋಡಬೇಕಾಗಿದೆ. ಈ ವಿಕೃತ ಲೈಂಗಿಕ ಹಗರಣ ಆಗಿರ್ಬೋದು, ಅಷ್ಟಕ್ಕೆ ಸಮಾನಾದಂಥ ಆ ಕ್ಯಾಸೆಟ್ಗಳನ್ನ, ಅಶ್ಲೀಲವಾದ ಕ್ಯಾಸೆಟ್ಗಳನ್ನ ಬಿಡುಗಡೆ ಮಾಡಿರುವಂಥದ್ದು, ಇದು ಒಂದು ಕಡೆ ಅಧಿಕಾರದ ಮದ, ಸಂಪತ್ತಿನ ಮದದಿಂದ ನಡೆದಿದೆ. ಅದು ನಡೆಯಲ್ಲ ಅನ್ನೋಕ್ಕೆ ಇವತ್ತು ನಾವು ಸೇರೋದು ಹೆಚ್ಚಿಗೆ ಕೊಡೋಕ್ಕೆ. ಆ ಸಂದೇಶ ಹೋಗ್ಬೇಕಾಗಿರೋಂಥದ್ದು. ಇವತ್ತು ನಡೆದಿರೋ ಘಟನೆ ಬರೀ ಹಾಸನಕ್ಕೆ ಸೀಮಿತ ಆಗೋದಲ್ಲ, ಇಡೀ ನಾಗರಿಕ ಸಮಾಜವೇ ತಲೆ ತಗ್ಸುವಂಥ ಹಗರಣ ಇದು. ಬಸವಣ್ಣ ಹುಟ್ಟಿದಂಥ ನಾಡು, ಸಮಾನತೆಯನ್ನು ಹಂಚ್ಕೊಂಡಂಥದ್ದು, ಒಂದು ಸಂಸ್ಕೃತಿಯನ್ನು ಕಟ್ಟಬೇಕು ಅಂಥದ್ದು ಒಟ್ಟು ನಾಡಿದು. ಕುವೆಂಪುನು ಕೂಡ ಹುಟ್ಟಿದಂಥ ನಾಡಿದು. ಇವುಗಳಿಗೆ ಅಪಮಾನ ಮಾಡುವಂಥದ್ದು, karnataka ನೆಲದಲ್ಲಿರುವಂಥ ಒಳ್ಳೆ ವಿಚಾರಗಳಿಗೆ, ಘನತೆ ಗೌರವಗಳಿಗೆ ಧಕ್ಕೆ ತರುವಂಥ ಹಗರಣ, ಇದನ್ನು ನಾವು ತೀವ್ರ ಪ್ರತಿಷ್ಠಿಸಲೇಬೇಕು. ಮುಂದೊಂದು ದಿನ ನಡೆಯಲ್ಲ ಅಂತ ಹೇಳಲೇಬೇಕು. ಈ ನಿಟ್ಟಿನಲ್ಲಿ ಅವರು ಪಶ್ಚಾತ್ತಾಪ ಪಡಬೇಕು, ಇನ್ನೊಬ್ಬರು ನಿವೃತ್ತಿ ಆಗಬೇಕು, ಅವೆಲ್ಲ ಒತ್ತಾಯಗಳು ಆಗೋದಿಲ್ಲ. ಆ ಥರ ಮನಸ್ಥಿತಿ ಇಲ್ಲ, ಕೇಳಿಸ್ಕೊಳ್ಳಲ್ಲ ಅವರು. ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿನಗೆ ಮುಂದುವರಿಯೋಕ್ಕೆ ಅವಕಾಶ ಇಲ್ಲ ಅಂತ ಮತ್ತೆ ರಾಜೀನಾಮೆ ಕೊಡಿಸೋಂಥ ಹೋರಾಟ ಮಾಡಬೇಕು. ಹಾಸನದ ಮಹಿಳೆಯರ ನೇತೃತ್ವದಲ್ಲಿ ಹಾಸನದಕ್ಕೆ ಕೂಡಬಾರ್ದಂಥ ಚಳವಳಿ ಮಾಡಿದ್ರೆ ಅದಕ್ಕೆ ಅರ್ಥಪೂರ್ಣ ಆಗುತ್ತೆ. ಈ ನಿಟ್ಟಿನಲ್ಲಿ ನಾವು ನೀವೆಲ್ಲ ಕೆಲಸ ಮಾಡೋಣ. ಈ ನಿಟ್ಟಿನಲ್ಲಿ ಕೆಲಸ ಮಾಡಲೇಬೇಕು. ಇನ್ನೊಂದು ಚಳವಳಿಗಾರರಿಗೆ ನಾನು ವಿನಂತಿ ಮಾಡುವಂಥದ್ದು, ಇಲ್ಲಿ ಸಾಂಸ್ಕೃತಿಕ ರಾಜಕಾರಣ ಪೊಲಿಟಿಕಲ್ ಕಲ್ಚರ್ಗೆ ಪೆಟ್ಟು ಬಿದ್ದಿದೆ. ಯಾವುದೇ ಘನತೆ ಗೌರವವಿಲ್ಲ. ಒಂದು ಕಲ್ಚರ್ ಪಾಲಿಟಿಕ್ಸನ್ನು ಹುಟ್ಟಾಕೋ ಕಡೆ, ಒಂದು ಜನಪರವಾದಂಥ ರಾಜಕಾರಣವನ್ನು ಒಳ್ಳೆ ನಡೆ ನೀತಿಲಿ ಹುಟ್ಟಾಕೋ ಕಡೆ ನಾವು ಆಲೋಚನೆ ಮಾಡಬೇಕಾಗಿದೆ. ಈ ಪರ್ಯಾಯನೂ ಕೂಡ ಯೋಚನೆ ಮಾಡಬೇಕು ಅಂತೇಳಿ ನಾನು ವಿನಂತಿ ಮಾತು ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಇಲ್ಲಿ ನಡೆದಿರುವಂಥದ್ದು ಕೇವಲ ಒಂದು ಲೈಂಗಿಕ ಹಗರಣ ಅಲ್ಲ ಅಂತ ನಾನು ಮತ್ತೆ ಮತ್ತೆ ಮೊದಲ ದಿನದಿಂದ ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ಇಲ್ಲಿ ನಡೆದಿರುವಂಥದ್ದು ವಿಕೃತ ಲೈಂಗಿಕ ಹತ್ಯಾಕಾಂಡ ಅಂತ. ಯಾಕಂದ್ರೆ ಹೆಣ್ಣು ಮಕ್ಕಳ ಮಾನ, ಪ್ರಾಣ, ಕುಟುಂಬ, ಬದುಕನ್ನ ಪಣಕ್ಕಿಟ್ಟು ದಾಳಗಳಾಗಿ ಬಳಸ್ಕೊಂಡು ಒಬ್ಬ ಸಂಸದ ಮಾಡದಿರ್ ಮಾಡಿದಂಥ ವಿಕೃತ ಕಾಮಕೃತ್ಯಗಳಿರ್ಬೋದು, ಸಾಮೂಹಿಕವಾಗಿ ಅಂದ್ರೆ ಸರಣಿ ಕಾಮಕೃತ್ಯಗಳಿರ್ಬೋದು, ಆನಂತರ ಅದನ್ನ ವಿಡಿಯೋ ಮಾಡ್ಕೊಂಡಿದ್ದಿರ್ಬೋದು, ಆಮೇಲೆ ತನ್ನ ನಿರ್ಲಕ್ಷ್ಯದಿಂದ ಬೇರೆಯವರಿಗೆ ತಲುಪೋಕ್ಕೆ ಬಿಟ್ಟಿದ್ದಿರಬಹುದು, ಅದನ್ನ ಇಟ್ಕೊಂಡವರಿರ್ಬೋದು ಸಂಗ್ರಹಿಸಿ, ಆ ನಂತರದಲ್ಲಿ ಅದನ್ನ ಚುನಾವಣೆ ಸಂದರ್ಭದಲ್ಲಿ ಹಂಚಿದ್ದಿರಬಹುದು.
ಆ ಹಂಚುವಿಕೆಯ ಪ್ರಕರಣ ಆದ ನಂತರದಲ್ಲಿ ಪ್ರತಿಯೊಂದು ರಾಜಕೀಯ ಪಕ್ಷಗಳು ಕೂಡ ಇದನ್ನ ತಮ್ಮ ಚುನಾವಣಾ ಗೆಲುವಿಗಾಗಿ ಬಳಸ್ಕೊಂಡಂತ ಅತ್ಯಂತ ನಿರ್ಲಜ್ಜ ರೀತಿ ಇರಬಹುದು. ಇವೆಲ್ಲವೂ ಒಂದು ರೀತಿ ಹತ್ಯಾಕಾಂಡ ಅಂತ ನನ್ನಂಥವ್ರಿಗೆ ಅನ್ನಿಸ್ತಾ ಇದೆ. ಇದು ಯಾರ್ಯಾರು ಹೇಗೆ ಹೇಗೆ ಬೇಕೋ ಅದನ್ನೆಲ್ಲ ಈ ಪ್ರಕರಣವನ್ನ ತಮಗೆ ಬೇಕಾದಂತೆ ಬಳಸ್ಕೊಂಡಿದ್ದನ್ನ ನಾವು ನಿರ್ದಾಕ್ಷಿಣ್ಯವಾಗಿ ಇದನ್ನ ಮೊದಲ ಹಂತದಲ್ಲಿ ಖಂಡಿಸ್ತಾ ಇದ್ದೀವಿ. ಹೋರಾಟದ ಭಾಷೆಗಳು ಬೇರೆ, ವಾಸ್ತವಿಕವಾಗಿ ನಾವಿಲ್ಲಿ ಎದುರಿಸಬೇಕಾದಂತಹ, ಎದುರಿಸ್ತಾ ಇರುವಂತಹ ಸಮಸ್ಯೆಗಳು, ನೋವು, ತಲ್ಲಣ ತುಂಬಾ ಬೇರೆ ಬೇರೆ ಆಗಿರುವಂಥದ್ದು. ಎಲ್ಲರಿಗೂ, ಹಾಸನದ ಜನತೆಗಂತೂ ಖಂಡಿತ ಗೊತ್ತಿದೆ, ಇಲ್ಲಿ ಎಷ್ಟು ಹಂತಗಳಲ್ಲಿ ವಿಡಿಯೋಗಳನ್ನ, ಫೋಟೋಗಳನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ ಇವತ್ತಿಗೂ ಕೂಡ ಹೆಣ್ಮಕ್ಳದು ಅಂತ ಹೇಳಿ. ನಿರ್ಲಜ್ಜವಾಗಿ ಈ ರೀತಿಯಾದದನ್ನ ಬಳಸ್ಕೊಂಡಿದ್ದಂಥವನ್ನ ಸಂಸದನ್ನ ಬಿಟ್ಟುಬಿಟ್ಟು ಇದಕ್ಕೆ ಬಲಿಪಶುಗಳಾದಂತಹ ಹೆಣ್ಮಕ್ಳುಗಳನ್ನ, ಚಿತ್ರಣಗಳನ್ನ ಹಾದಿ ಬೀದಿಯಲ್ಲಿ ಚೆಲ್ಲಾಡ್ತಾ ಒಂದ್ ರೀತಿ ಸಮಾಧಿ ಮಾಡ್ತಾ ಇದ್ದಾರೆ ಹಾಸನದ ಹೆಣ್ಣು ಮಕ್ಕಳ ಸಮಾಧಿಯನ್ನ. ಅದನ್ನ ಅಲ್ಲಿ ಇರುವಂತವ್ರದ್ದು ಬೇರೆ ರೀತಿ ಸ್ಥಿತಿ ಆದ್ರೆ, ನಾವು ಹೊರಗಿದ್ದು ಅವ್ರ ನೋವನ್ನ, ಸಂಕಟವನ್ನ, ಒಳಗೂ ಹೊರಗೂ ಅವ್ರ ಒದ್ದಾಟವನ್ನ ನೋಡಿ ನಾವು ಅನುಭವಿಸ್ತಾ ಇದೀವಲ್ಲ, ಅದು ಇನ್ನೊಂದು ರೀತಿಯಾದಂಥದ್ದೇ ಭೀಕರವಾದಂತಹ ನೋವಿನ ಸಂಗತಿ. ನಾನಿವತ್ತು ಈ ವೇದಿಕೆಯ ಮುಖಾಂತರ ಸಂತ್ರಸ್ತರು, ಅವರ ಸಂಬಂಧಿಕರು ಅಥವಾ ಅವ್ರ ಕುಟುಂಬದವರು ಯಾರಾದ್ರೂ ಈ ಮಾತುಗಳನ್ನ ಕೇಳಬಹುದು ಅನ್ನುವಂಥದ್ದು ಅಷ್ಟೇ ನನ್ನ ಮನಸ್ಸಿನೊಳಗಡೆ ಇರೋದು. ಅನೇಕ ಹೋರಾಟಗಾರರು ಇವತ್ತು ಎಲ್ಲ ಕಡೆಯಿಂದ ಬಂದು ನಾವಿದ್ದೀವಿ ನಿಮ್ ಜೊತೆಗೆ ಅಂತ ಹೇಳಿದ್ದಾರೆ. ಅದೊಂದೇನೆ ಇವತ್ತು ನಾವು ಗಟ್ಟಿಯಾಗಿ ಪ್ರತಿಪಾದನೆ ಮಾಡ್ಬೇಕಾಗಿರೋದು ಅಂತ ನನ್ಗನ್ಸುತ್ತೆ. ಸಂತ್ರಸ್ತೆಯರ ಎಲ್ಲರ ಜೊತೆಗೆ ನಾವಿದ್ದೀವಿ. ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದ್ರೆ, ಅತ್ಯಂತ ಕೆಳ ಹಂತದ ತಳ ಸಮುದಾಯದ ಅಡಿಗೆಯವರಿರ್ಬೋದು, ಕಸ ಗುಡ್ಸೋರಿರ್ಬೋದು, ಮನೆ ಕೆಲಸ ಮಾಡಿರುವಂತ ಹೆಂಗ ಹೆಣ್ಮಕ್ಳಿರ್ಬೋದು, ಇವರೆಲ್ಲರನ್ನೂ ಕಾಮುಕವಾಗಿ ಬಳಸ್ಕೊಂಡಿರುವಂಥ ರೀತಿ ಇದೆಯಲ್ಲ, ಅವರ ಜೊತೆನಲ್ಲಿ ಆ ಹೆಣ್ಣು ಮಕ್ಕಳು, ತಳ ಸಮುದಾಯದ ತಳ ಹಂತದ ಹೆಣ್ಣು ಮಕ್ಕಳು, ನಿಜವಾದ ಸಂತ್ರಸ್ತೆಯರ ಜೊತೆಗೆ ನಾವು ಇವತ್ತು ನಿಂತು ನಾವಿದೀವಿ ನಿಮ್ ಜೊತೆಗೆ, ಧೈರ್ಯವಾಗಿ ಬಂದು ನೀವು ಪ್ರಕರಣವನ್ನ ದಾಖಲಿಸಿ ಎಸ್ ಐ ಟಿ ಮುಂದೆ ನಿಮ್ಮ ಹೇಳಿಕೆಗಳನ್ನ ಕೊಡಿ ಅಂತ ಎಲ್ಲ ಹೋರಾಟಗಾರರು ಇವತ್ತು ಬೆಳಗ್ಗಿಂದ ಏನ್ ಹೇಳಿದ್ದಾರೆ ಅದನ್ನ ನಾನು ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಹೇಳ್ತಾ, ಇದು ಇಲ್ಲಿಗೆ ನಿಲ್ಬಾರ್ದು. ಈ ಹೋರಾಟ ಅನ್ನುವಂಥದ್ದು ಇವತ್ತು ದೊಡ್ಡ ಮಟ್ಟದಲ್ಲಿ ಪ್ರಾರಂಭ ಆಗಿರೋದು. ಮತ್ತೆ ಮತ್ತೆ ನಾವು ರಚನಾತ್ಮಕವಾದಂಥ ಕೆಲಸಗಳಿರ್ಬೋದು, ನ್ಯಾಯಾಂಗದ ಹೋರಾಟ ಇರ್ಬೋದು, ಕಾನೂನಿನ ಹೋರಾಟ ಮತ್ತು ನಮ್ಮ ಬೀದಿ ಹೋರಾಟ, ಇವೆಲ್ಲವನ್ನು ಕ್ರೋಢೀಕರಿಸಿ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗುವ ಕಡೆಗೆ ನಾವು ಹೆಚ್ಚು ಹೋರಾಟ ಕೇಂದ್ರೀಕರಿಸಿ ಪ್ರಜ್ವಲ್ ರೇವಣ್ಣನ ಎಲ್ಲ ಎಲ್ಲ ಇತಿಮತಿಗಳು ನಿಮ್ಮ, ನೀವು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ನೀವು ಏನೇನು ಹೇಳ್ತಾ ಇದ್ದೀರಾ, ಹೇಳಿಕೆಗಳು ಪರಸ್ಪರ ಪಕ್ಷಗಳು ಕೆಸರೆರಚಾಟ ಮಾಡ್ತಿರೋದು, ಅದನ್ನೆಲ್ಲ ನಿಲ್ಲಿಸಿ ತಕ್ಷಣದಲ್ಲಿ ಪ್ರಜ್ವಲ್ ರೇವಣ್ಣನ ಬಂಧಿಸಿ ವಿಚಾರಣೆಗೊಳಪಡಿಸಿ ಶಿಕ್ಷೆಗೊಳಪಡಿಸ್ಬೇಕು ತಕ್ಷಣದಲ್ಲಿ ಅನ್ನುವಂಥದ್ದು ನಮ್ಮ ಹಕ್ಕೊತ್ತಾಯ. ಮತ್ತು ಈ ವಿಡಿಯೋಗಳನ್ನ, ಚಿತ್ರಗಳನ್ನ ಹಾದಿ ಬೀದಿಯಲ್ಲಿ ಚೆಲ್ಲಾಡಿ ಇವತ್ತಿನವರೆಗೂ ಕೂಡ ಅನೇಕ ಮೊನ್ನೆ ತನಕನೂ ಕೂಡ ಬಿಡುಗಡೆ ಆಗ್ತಾ ಇದೆ. ಇದನ್ನ ತಕ್ಷಣದಲ್ಲಿ ನಿಲ್ಲುವ ನಿಲ್ಲಿಸುವಂತಹ ಜವಾಬ್ದಾರಿಯನ್ನ ಸರ್ಕಾರ ಇವತ್ತಾದ್ರೂ, ಈಗಾಗಲೇ ಒಂದ್ ಐದು ವಾರಗಳು ಕಳೆದೋಯ್ತು ಇವೆಲ್ಲ ಪ್ರಕರಣಗಳು ನಡೆದು ಇಲ್ಲಿ, ಇವತ್ತಾದ್ರೂನು ಇದನ್ನ ತಾರ್ಕಿಕ ಅಂತ್ಯಕ್ಕೆ ಮುಟ್ಟಿಸುವಂಥದ್ದು, ಈ ಯಾರು ಇದನ್ನ ಹಂಚ್ತಾ ಇದ್ದಾರೆ ಅವ್ರನ್ನು ಕೂಡ ಮಟ್ಟ ಮಟ್ಗೋಲ್ ಹಾಕದೇ ಇದ್ರೆ ಇವತ್ತು ನಾವು ಇನ್ ಮುಂದಕ್ಕೆ ಸರ್ಕಾರದ ಮೇಲೆ ನಂಬಿಕೆಗಳನ್ನೇ ಕಳ್ಕೊಳ್ಬೇಕಾಗತ್ತೆ. ನಾವು ಆರಿಸಿರುವಂತಹ ಸರ್ಕಾರಗಳು ಏನ್ ಮಾಡ್ತಾ ಇದ್ದಾವೆ? ಜನಪರವಾಗಿ ಮಾಡ್ದೇನೆ ಹೆಣ್ಣು ಮಕ್ಕಳು ಸಮಾಧಿ ಮೇಲೆ ತಮ್ಮ ರಾಜಕೀಯದ ಭವ್ಯ ಬಂಗ್ಲೆಗಳನ್ನ ಕಟ್ಕೊಳಕ್ ಹೋಗ್ತಿದ್ದೀರಲ್ಲ, ಇದು ನಿಜವಾಗೂ ಗೋರಿ ಅಷ್ಟೇನೆನೆ. ಹೆಣ್ಣು ಮಕ್ಕಳ ಗೋರಿ ನೀವು ಕಟ್ತಾ ಇರೋದು. ಇದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು ಅಂತ ಖಡಾಖಂಡಿತವಾಗಿ ಹೇಳ್ತಾ, ಇದಕ್ಕೆ ಒಂದು ತಾರ್ಕಿಕವಾದಂತ ಅಂತ್ಯವನ್ನ ಈ ಹತ್ಯಾಕಾಂಡಕ್ಕೆ ಸರ್ಕಾರ ತಕ್ಷಣದಲ್ಲಿ ಕೊಡದೇ ಇದ್ರೆ ನಾವು ಮುಂದಿನ ದಿನಗಳಲ್ಲಿ ಇನ್ನೂ ವಿಭಿನ್ನವಾದಂತಹ ಬೇರೆದೇ ರೀತಿಯಾದಂತಹ ಹೋರಾಟಗಳನ್ನ ನಿಮ್ಮ ವಿರುದ್ಧವಾಗಿ ಮಾಡ್ಬೇಕಾಗತ್ತೆ ಅಂತ ಹೇಳಿ ಈ ಬೃಹತ್ ಬಹಿರಂಗ ಸಭೆಯಲ್ಲಿ ನನ್ನ ಎಲ್ಲ ಸಂಗಾತಿಗಳ ಪರವಾಗಿ ಹೇಳ್ತಾ, ಇವತ್ತು ನಮಗ ಮಹಿಳೆಯರು ಹೆಚ್ಚು ಮಾತಾಡ್ಲಿ, ತೊಡಗಿಸ್ಕೊಳ್ಳಿ, ನೀವಿದನ್ನ ನಿರ್ವಹಿಸಿ ಅಂತ ಹೇಳದಂತಹ ಎಲ್ಲ ಹೆಣ್ಣು ಮನದ ನಮ್ಮ ಪುರುಷ ಸಂಗಾತಿಗಳಿಗೆ ನಾನು ಮುಖ್ಯವಾಗಿ ವಂದಿಸ್ತಾ, ಎಲ್ಲ ಕಡೆಯಿಂದ ಬಂದಂತಹ ನಮ್ಮ ಹೋರಾಟದ ಸಂಗಾತಿಗಳು ಮತ್ತು ಜೀವಪರ ಸಂಗಾತಿಗಳಿಗೆ ವಂದಿಸ್ತಾ ನನ್ನ ಮಾತುಗಳು ಮುಗಿಸ್ತೀನಿ. ಧನ್ಯವಾದಗಳು.
ಇಡೀ ರಾಜ್ಯ, ದೇಶ, ಪ್ರಪಂಚವೇ ತಲ್ಲಣಗೊಳ್ಳುವಂಥ ಒಂದು ವಿಕೃತ ಮನಸ್ಸಿನ ಹುಚ್ಚುತನದ ಪರಮಾವಧಿಯ ಅಧಿಕಾರದ, ಹಣದ, ಅಹಮ್ಮಿನ, ದುರಹಂಕಾರದ ವಿಕೃತ ಮನಸ್ಸಿನ ಮೂಲಕವೇ ಮನುವಿನ ವಿಚಾರವನ್ನು ಬಿತ್ತಲಿಕ್ಕೆ ಹೊರಟಂಥ ಮರ್ಯಾದೆಗೇಡಿ, ಮಾನಗೇಡಿ, ಲಜ್ಜೆಗೇಡಿ ಪ್ರಜ್ವಲ್ ಬಗ್ಗೆ ಇನ್ನೆಷ್ಟು ಮಾತನ್ನು ನಾವು ಕೇಳಬೇಕಾಗಿದೆ. ಸಾಕು ಅವ್ರು ಮಾಡಿದ ಕೃತ್ಯಗಳ ವಿವರಣೆ. ಕೃತ್ಯ ಆಗೋಗಿದೆ, ಅವರ ಇಡೀ ಕುಟುಂಬವೇ ಇವತ್ತು ತನಿಖೆಗೆ ಒಳಪಡಬೇಕಾಗಿದೆ. ಕಾನೂನು ತತ್ಕ್ಷಣವೇ ಅವ್ರ ಮೇಲೆ ಕಠಿಣವಾಗಿ, ತೀವ್ರವಾಗಿ ಆಗಬೇಕಾಗಿದೆ. ಇದು ನಮ್ಮ ಒತ್ತಾಯ. ಇದು ಬರೀ ಹಾಸನಕ್ಕೆ ಮಾತ್ರ ಸೀಮಿತವಾಗಿದೆಯಾ? ಇಡೀ ಸಮಾಜದ ತುಂಬ ಇವತ್ತು ದೌರ್ಜನ್ಯ, ಲೈಂಗಿಕ ಅತ್ಯಾಚಾರ ಪ್ರಕರಣಗಳು, ಕೊಲೆ, ಸುಲಿಗೆ ಎಲ್ಲವೂ ನಡೀತಾ ಇದೆ. ಹೆಣ್ಣು ಮಕ್ಕಳನ್ನ ಹಾದಿ ಬೀದಿನಲ್ಲಿ ಹಿಡಿದು ತನ್ನ ಸ್ವಾರ್ಥಕ್ಕೆ ಬಳಸ್ಕೊಳ್ತಕ್ಕಂಥ ಘಟನೆಗಳನ್ನು ನಾವು ನೋಡ್ತಾ ಇದ್ದೀವಿ. ಹೀಗಾಗಿ ನಾವು ಇವತ್ತು ಈ ವೇದಿಕೆ ಮೂಲಕ ಒಂದು ಮಾತನ್ನ ಮಾತ್ರ ನಿಮ್ಗೆ ಹೇಳಲಿಕ್ಕೆ ಬಯಸ್ತೀನಿ. ನನ್ನ ಬಲಗಡೆ ಇರುವಂಥ ಒಂದು ಬ್ಯಾನರ್ ಏನ್ ಹಾಕಿದೀವಿ ವೇದಿಕೆನಲ್ಲಿ, ಈ ತಕ್ಷಣವೇ ಬಂಧಿಸ್ಬೇಕು. ಯಾರು ಆ ಕೆಲಸ ಮಾಡಬೇಕು? ಆ ಕಡೆ ಬ್ಯಾನರಲ್ಲಿರೋರು ಆ ಕೆಲಸನ ಮಾಡಬೇಕು. ಇಷ್ಟೊಂದು ವಿಳಂಬ ನೀತಿ ಯಾಕ ಯಾವ ಕಾರಣಕ್ಕೆ? ನಾವು ಮರ್ಯಾದೆಗೇಡಿ ಹತ್ಯೆ ಪ್ರಕರಣಗಳನ್ನ ನಾವು ಅನುಭವಿಸ್ತಾ ಇದ್ದೀವಿ. ನಮ್ಮ ಮನೆ ಅಕ್ಕಪಕ್ಕದಲ್ಲಿ ಇವತ್ತು ಸಣ್ಣ ಘಟನೆಗಳಿಗೆ ಹದಿಹರೆಯದ ಮಕ್ಕಳು ಗೊತ್ತಿದ್ದೋ ಗೊತ್ತಿಲ್ಲದೇನೋ ವಯೋಸಹಜವಾಗಿ ನಡ್ಕೊಳ್ಳುವ ನಡವಳಿಕೆಗೆ ನಾವೇ ಅವರನ್ನ ಆತ್ಮಹತ್ಯೆ ಮಾಡಿಕೊಳ್ಳುವ ರೀತಿಯಲ್ಲಿ ಮಾನಸಿಕ ಒತ್ತಡವನ್ನ ತರ್ತಾ ಇದ್ದೇವೆ, ಸಮಾಜದಲ್ಲಿ ನೋಡ್ತಾ ಇದ್ದೇವೆ. ಇವತ್ತು karnataka ಸರ್ಕಾರಕ್ಕೆ ಇದೊಂದು ಸವಾಲ್. ಯಾಕಾಗಿ ನೀವು ಇಷ್ಟು ಸಮಯವನ್ನ ತಕೊಳ್ತಾ ಇದ್ದೀರಿ? ಯಾವ ಕಾರಣಕ್ಕಾಗಿ ಇದನ್ನ ನೀವು ವಿವರವನ್ನ ಪ್ರಕಟಣೆ ಮಾಡ್ತಾ ಇಲ್ಲ? ನಮ್ಮ ಕರಪತ್ರದಲ್ಲಿ ಅಚ್ಚಾಕ್ಸಿದ್ದೇವೆ ಸ್ನೇಹಿತರೆ, ಬಹಳಷ್ಟು ಗಂಭೀರವಾದ ವಿಚಾರಗಳನ್ನ ನಾವು ಪ್ರಕಟಣೆ ಮಾಡಿದ್ದೇವೆ. ಅದರಲ್ಲಿ ಮೂರು ಅಂಶಗಳನ್ನ ನಾವು ಎತ್ತಿ ಹಿಡಿಯೋದಾದ್ರೆ ಈ ಪ್ರಕರಣಕ್ಕೆ ಖಂಡಿತ ಕಾನೂನಿನಲ್ಲಿ ಒಂದು ಬಲವಾದ ತೀವ್ರತೆಯ ಒಂದು ಕ್ರಮ ಆಗುತ್ತೆ ಅಂತ ನಾನು ಭಾವಿಸ್ತೇನೆ. ಒಂದು, ಇಡೀ ದೇಶದಲ್ಲಿ ಪ್ರಾದೇಶಿಕ ಪಕ್ಷವನ್ನ ಕಟ್ಟಿ ದೇಶದ ಪ್ರಧಾನಿಯಾಗಿ ತನ್ನ ಅಧಿಕಾರವನ್ನು ಅನುಭವಿಸಿದಂತ ಹಿರಿಯರಾದ ಎಚ್ ಡಿ ದೇವೇಗೌಡರು ಈ ಕೂಡಲೇ ಪ್ರಧಾನಿಗಳ ಮೂಲಕ ತೀವ್ರ ಒತ್ತಾಯವನ್ನ ತಂದು ತಮ್ಮ ಕುಟುಂಬದ ಸದಸ್ಯನ ಈ ಅಪರಾಧಕ್ಕೆ ತತ್ಕ್ಷಣವೇ ಕಾನೂನು ಕ್ರಮ ಆಗುವ ಹಾಗೆ ಅವರೇ ಒತ್ತಡ ತರಬೇಕು. karnataka ಸರ್ಕಾರ ಇದಕ್ಕೆ ಮುಂದೆ ನಿಂತು ತೀವ್ರಗತಿಯಲ್ಲಿ ಕ್ರಮವನ್ನ ಕೈಗೊಳ್ಳಬೇಕು. ಎರಡು, ಲ್ಯಾಬಿನಲ್ಲಿ ಏನು ಪರೀಕ್ಷೆಗೊಳಪಟ್ಟಿದೆ ಇಲ್ಲಿವರೆಗೆ ಫೊರೆನ್ಸಿಕ್ ಅನ್ನುವಂಥ ಒಂದು ಅಂಶ, ಇದನ್ನ ಮೊದಲು ಬಹಿರಂಗಗೊಳಿಸಿ, ಇದನ್ನು ಕೂಡ ನಾವು ಅಚ್ಚಾಕಿದ್ದೇವೆ. ಮೂರನೇದು, ಏನೆಲ್ಲ ಈ ಪ್ರಕರಣಗಳಿಗೆ ವಿಶೇಷ ನ್ಯಾಯಾಲಯವನ್ನ ಸ್ಥಾಪನೆ ಮಾಡುವ ಮೂಲಕ ಇದಕ್ಕೆ ಒಂದು ಅಂತಿಮವಾಗಿ ಒಂದು ಕಾನೂನಿನ ಚೌಕಟ್ಟಿಗೆ ಸಮಾಜಕ್ಕೆ ಉತ್ತರ ಕೊಡಬೇಕಾಗತ್ತೆ. ಸ್ನೇಹಿತರೆ, ನಾವು ಬರೀ ಇದಿಷ್ಟು ಮಾತ್ರ ವಿಷಯವನ್ನ ಹೇಳಿ ಇದನ್ನ ಅಂತ್ಯಗೊಳಿಸೋದಲ್ಲ. ಇದು ಹಿಂದೇನೂ ಬಹಳಷ್ಟು ಪ್ರಕರಣಗಳು ನಮ್ಮ ಮುಂದೆ ಇವೆ. ನ್ಯಾ ಸದನದಲ್ಲಿ ಅಶ್ಲೀಲ ವಿಡಿಯೋನ ನೋಡ್ತಾ ಕೂತಿದ್ದಂಥ ಪ್ರಕರಣ, ಸಚಿವರುಗಳೇ ಮಾಡಿದ ಅಪರಾಧಗಳ ಘಟನೆಗಳು ಎಲ್ಲವೂ ನಮ್ಮ ಮುಂದೆ ಇದೆ. ಯಾವುದಕ್ಕೆ ಶಿಕ್ಷೆ ಆಗಿದೆ? ಆ ಶಿಕ್ಷೆ ಪ್ರಕಟಣೆ ಆಗಿದ್ರೆ, ಕ್ರಮ ಆಗಿದ್ರೆ ಈ ರೀತಿಯ ಅಪರಾಧಗಳು ಮುಂದುವರಿತಾ ಇರಲಿಲ್ಲ. ಹಾಗಾಗಿ ಇದು ಒಂದು ಕುಟುಂಬದ ಅಥವಾ ರಾಜಕೀಯದ ಹಿನ್ನೆಲೆಯ ವೈಯಕ್ತಿಕ ದ್ವೇಷದ ಘಟನೆ ಅಲ್ಲ. ಇದು ಇಡೀ ನಾಗರಿಕ ಸಮಾಜವೇ ಹೆಣ್ಣಿನ, ಮಹಿಳೆಯ ಅಸ್ತಿತ್ವದ, ಅವಳ ಅಸ್ಮಿತೆಯ, ಅವಳ ಆತ್ಮಗೌರವದ ಘನತೆಯ, ಅವಳ ಒಂದು ಚಿತ್ರಕ್ಕೆ, ಅವಳ ವ್ಯಕ್ತಿತ್ವ ಸ್ಥಾನಕ್ಕೆ ಮಾಡಿರುವ ಅಪಮಾನ, ಅಗೌರವ. ಅದಕ್ಕೆ ಕಠಿಣ ಶಿಕ್ಷೆ ಈ ಕೂಡಲೇ ಆಗಬೇಕು ಅನ್ನೋ ಒತ್ತಡಕ್ಕಾಗಿ ನಾವೆಲ್ಲ ಹೋರಾಟಗಾರರು ನಾಡಿನ ಮೂಲೆ ಮೂಲೆಯಿಂದ ಬಂದಿದ್ದೇವೆ. ಮುಂದೆಯೂ ಕೂಡ ಏನಾದರೂ ಇದೇ ವಿಳಂಬ ಮಾಡಿದರೆ ಹೋರಾಟ ಮಾತ್ರ ಈ ರೂಪದಲ್ಲಿ ಇರೋದಿಲ್ಲ. ಈ ಎಚ್ಚರಿಕೆಯನ್ನು ಆ ಕಡೆ ಬ್ಯಾನರ್ನಲ್ಲಿರುವಂಥ ಸಿ ಎಂ ರವರಿಗೆ, ಹಾಗೇನೆ ಗೃಹ ಸಚಿವರಿಗೆ, ಕಾನೂನು ಸಚಿವರಿಗೆ ಎಚ್ಚರಿಕೆ ನೀಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಒಬ್ಬ ಅಧಮ, ಅವಿವೇಕಿ, ಮಾನಗೆಟ್ಟ, ಸ್ವಾಭಿಮಾನವಿಲ್ಲದಿರುವಂತಹ ಜನಪ್ರತಿನಿಧಿ ಮಾಡಿದಂತಹ ನೀಚ ಕಾರ್ಯದ ಖಂಡನೆಗೋಸ್ಕರ ನಾವೆಲ್ಲರೂ ಕೂಡ ಇವತ್ತು ಇಳಿದು ಇಲ್ಲಿ ಬಂದಿರುವಂಥದ್ದು. ಕಟ್ಟುವ ಪ್ರಕ್ರಿಯೆಯಲ್ಲಿ ತೊಡಗಿಸಿಕೊಳ್ಬೇಕಾದ ಎಲ್ಲ ಮಾನವೀಯ ಮನಸ್ಸುಗಳು ಇವತ್ತು ಈ ಧಿಕ್ಕಾರದ ಧ್ವನಿಯೊಡನೆ ನಾವು ಈ ಬಿಸಿಲಲ್ಲಿ ದಣಿತಿರೋದು ನಮ್ಮ ಮಾನಗೆಟ್ಟ ರಾಜಕಾರಣದ ಒಂದು ನಡೆಯ ಕಡೆಗೆ ಕನ್ನಡಿ ಹಿಡಿತಾ ಇದೆ. ಹೇಮಾವತಿಯಲ್ಲಿ ನಡೆದಂತಹ ಈ ಒಂದು ಅಸಹ್ಯಕರವಾದಂತಹ ಪ್ರಕರಣವನ್ನು ತೊಳೆದು ಹಾಕ್ಲಿಕ್ಕೆ karnataka ದ ಎಲ್ಲ ಕಡೆಯಿಂದ ಹೋರಾಟದ ಸಾಗರದ ಅಲೆಗಳು ಇವತ್ತು ಹೇಮಾವತಿಯ ದಡಕ್ಕೆ ಅಪ್ಪಳಿಸ್ತಾ ಇದ್ದಾವೆ. ಹಾಗಾಗಿ ಇಲ್ಲಿ ಬಂದಿರುವ ಎಲ್ಲ ಸಂಗಾತಿಗಳಿಗೆ, ಹೋರಾಟಗಾರರಿಗೆ, ಸ್ನೇಹಿತರಿಗೆ ನಮನಗಳನ್ನ ಹೇಳ್ತಾ ಬಹಳ ಬೇಸರದಿಂದ ನಾಲ್ಕು ಮಾತುಗಳನ್ನ ಹೇಳಿ ಹೋಗ್ತಾ ಇದ್ದೇನೆ. ಇಲ್ಲಿ ಈ ಒಂದು ಸಾಗರದ ಅಲೆಗಳನ್ನ ನಿಕೃಷ್ಟವಾಗಿ ಕಾಣುವಂಥ ಕೆಲಸವನ್ನ ರಾಜ್ಯ ಸರ್ಕಾರ ಆಗಲಿ ಅಥವಾ ನಮ್ಮ ಕೇಂದ್ರ ಸರ್ಕಾರ ಆಗಲಿ ಮಾಡಿಕೊಡ್ದು. ಇದೊಂದು ಎಚ್ಚರಿಕೆಯ ಗಂಟೆಯನ್ನ ನಾವು ಇಲ್ಲಿ ಬಾರಿಸ್ಲಿಕ್ಕೋಸ್ಕರ ಇವತ್ತು ಹಾಸನದಲ್ಲಿ ನಾವು ಇವತ್ತು ಸೇರಿದ್ದೇವೆ. ನೀವು ತಿಳ್ಕೊಂಡಿರ್ಬೋದು, ಇವರೆಲ್ಲ ಬರ್ತಾರೆ ಹೋಗ್ತಾರೆ, ಅವನೇನು ಮಾಡ್ಬಿಟ್ಟಿದ್ದಾನೆ ಮಹಾಕಾರ್ಯ, ಗನಂದಾರಿ ತಪ್ಪೇನು ಮಾಡ್ಬಿಟ್ಟಿದ್ದಾನೆ ಅಂತ ನಿಮಗೆಲ್ಲ ಅನಿಸ್ಬೋದು. ಅಂತಹ ಜನಗಳಿಂದ ನಾವು ಇವತ್ತು ಆಳ್ವಿಕೆ ಮಾಡಿಸ್ಕೊಳ್ತಾ ಇರುವಂಥದ್ದು ಅದು ರಾಜ್ಯ ಸರ್ಕಾರದಲ್ಲೂ ಇದಾವೆ, ಅದೇ ರೀತಿ ಕೇಂದ್ರ ಸರ್ಕಾರದಲ್ಲೂ ಇದೆ. ಸ್ನೇಹಿತರೆ, ಬಹಳ ನೋವಾಗ್ತದೆ ಈ ಒಂದು ಕಾರ್ಯಕ್ರಮವನ್ನ, ಈ ಒಂದು ದುಃಖದ ಅನುಸಂಧಾನವನ್ನ ನಮ್ಮ ಸರ್ಕಾರದ ನೇತ್ರ ನೇತಾರರು ಮಾಡಬೇಕಾಗಿತ್ತು. ಈ ಒಂದು ಕೊಳೆಯನ್ನ ತೊಳೆಯುವ ಕೆಲಸವನ್ನ ನಮ್ಮ ಸರ್ಕಾರ ಮಾಡಬೇಕಾಗಿತ್ತು. ಸರ್ಕಾರ ಅಂದ್ರೆ ನನ್ನ ಸೇವಕ, ನನ್ನ ಸೇವಕ ಮಾಡಬೇಕಾದ ಕೆಲಸವನ್ನ ದೊರೆಗಳು ಮಾಡ್ಲಿಕ್ಕೆ ಬಂದಿದ್ದಾರೆ ಇವತ್ತು. ಮತದಾರನೊಬ್ಬನ ದುಃಖವನ್ನ ಅರ್ಥ ಮಾಡ್ಕೊಳ್ಳದೆ ಆತ ಹಾಕಿದ ಮತಭಿಕ್ಷೆಯಲ್ಲಿ ಮೇಲಕ್ಕೆ ಬಂದಂತಹ ಈ ಅಧಮರು ನಮ್ಮನ್ನು ಆಳ್ತಾ ಇರುವಂಥದ್ದು ತಮ್ಮ ನೀಚ ಕಾರ್ಯಗಳ ಮೂಲಕ.
Prajwal Revanna ಇವತ್ತು ಈಗಾಗಲೇ ರಾಜೀನಾಮೆ ಕೊಡಬೇಕಾಗಿತ್ತು. ಮಾನ ಮರ್ಯಾದೆ ಇದ್ದಿದ್ರೆ ರಾಜೀನಾಮೆ ಕೊಡಬೇಕಾಗಿತ್ತು. ಆ ಇಡೀ ಕುಟುಂಬದಲ್ಲಿ ಬಹಳಷ್ಟು ಜನ ಪ್ರಧಾನಮಂತ್ರಿಗಳಾಗಿದ್ದಾರೆ, ಮುಖ್ಯಮಂತ್ರಿಗಳಾಗಿದ್ದಾರೆ, ಅದೇ ರೀತಿ ಸಂಸದರಾಗಿದ್ದಾರೆ, ಶಾಸಕರಾಗಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ಬದ್ಧತೆ ಇರೋದಾಗಿದ್ರೆ ಈಗಲಾಗಲೇ ರಾಜೀನಾಮೆ ಕೊಡಬೇಕಾಗಿತ್ತು, ಕ್ಷಮೆ ಕೇಳಬೇಕಾಗಿತ್ತು. ಅದೇ ರೀತಿ ಪ್ರಜ್ವಲ್ ರೇವಣ್ಣನನ್ನು ಕರೆದುಕೊಂಡು ತಂದು ಜನರ ಸಮ್ಮುಖದಲ್ಲಿ, ನ್ಯಾಯಕ ವ್ಯವಸ್ಥೆಯ ಸಮ್ಮುಖದಲ್ಲಿ ನಿಲ್ಲಿಸಬೇಕಾಗಿತ್ತು. ಇದನ್ನು ಸಮರ್ಥಿಸ್ಕೊಳ್ತಾ ಇದ್ದೀರಿ ಅಂತಂದ್ರೆ ಶೇಮ್ ಆನ್ your part. ನೀವು ಯಾವುದೇ ರೀತಿ ಪ್ರಜಾಸತ್ತಾತ್ಮಕ ರಾಜಕಾರಣದಲ್ಲಿ ಇರಲಿಕ್ಕೆ ಅರ್ಹರಲ್ಲ. ಒಬ್ಬ ನೀಚ ವ್ಯಕ್ತಿಯನ್ನ ನನ್ನ ಕುಟುಂಬದವನು ಅಂತ ನಾನೇನಾದರೂ ಸಮರ್ಥಿಸಿಕೊಳ್ಳೋದಾದ್ರೆ, ನಮ್ಮ ಸಮುದಾಯದವರು ಅಂತ ಸಮರ್ಥಿಸಿಕೊಳ್ಳೋದಾದ್ರೆ, ನಮ್ಮ ರಾಜ್ಯದವರು ಅಂತ ಸಮರ್ಥಿಸಿಕೊಳ್ಳೋದಾದ್ರೆ, ಅಥವಾ ನಮ್ಮ ಜಾತಿ ಧರ್ಮಕ್ಕೆ ಸೇರಿದವರು ಅಂತ ಸಮರ್ಥಿಸಿಕೊಳ್ಳೋದಾದ್ರೆ, ನಮ್ಮ ಧರ್ಮಕ್ಕಾಗ್ಲಿ, ಜಾತಿಗಾಗ್ಲಿ, ಕುಟುಂಬಕ್ಕಾಗ್ಲಿ ಯಾವುದೇ ರೀತಿ ಶ್ರೇಯಸ್ಸು ಹಾಗೂ ಗೌರವ ಬರುವುದಿಲ್ಲ. ನಮ್ಮ ಬಗ್ಗೆ ಜನರು ಮಾತನಾಡುವುದು ಸರ್ವಸಮ್ಮತವಾಗಿಯೇ ಇರುತ್ತೆ. ಆತನನ್ನು ಮೊದಲು ಬಹಿಷ್ಕರಿಸಬೇಕಾದಂಥದ್ದು ಕುಟುಂಬದ ಕೆಲಸ ಆಗಬೇಕಾಗಿತ್ತು. ಆ ಕೆಲಸವನ್ನು ಇದುವರೆಗೂ ಮಾಡದಿರೋದಕ್ಕೆ ನನಗೆ ಬಹಳ ನೋವಾಗ್ತಾ ಇದೆ. ಇದನ್ನ ಹಿರಿಯರಿಂದ ನಾನು ನಿರೀಕ್ಷೆ ಮಾಡ್ತಾ ಇದ್ದೆ. ನಿಮ್ಮೆಲ್ಲರಿಗೋಸ್ಕರ ಹಗಲು ರಾತ್ರಿ ಬೆವರು ಸುರಿಸಿ ಒಂದು ಪಕ್ಷವನ್ನು ಕಟ್ಟದಂತಹ ಲಕ್ಷಾಂತರ ಜನ ಕಾರ್ಯಕರ್ತರ ಭ್ರಮ ನಿರಸನ ಆಗಿದೆ. ಈ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಒಂದು ರಾಜ್ಯದೊಳಗೆ ಒಂದು ಪ್ರಾದೇಶಿಕ ಪಕ್ಷ ಇರಬೇಕಾಗಿತ್ತು. ಆ ಪಕ್ಷ ಇವತ್ತು ಧೂಳಿಪಟವಾಗ್ತಾ ಇರೋದ್ರ ಬಗ್ಗೆ ನನಗೆ ಇವತ್ತು ವಿಷಾದ ಇದೆ, ದುಃಖ ಇದೆ. ಈ ನಿಟ್ಟಿನಲ್ಲಿ ಇವತ್ತು ಏನಾದರೂ ಎಸ್ ಐ ಟಿ ಆಗಿರ್ಬೋದು, ಅಥವಾ ನಮ್ಮ ಮುಖ್ಯಮಂತ್ರಿಗಳಾಗ್ಬೋದು, ಅಥವಾ ಗೃಹ ಮಂತ್ರಿಗಳಾಗ್ಬೋದು, ಇದನ್ನು ಏನಾದರೂ ಪ್ರಹಸನ ಅಂದ್ಕೊಂಡಿದ್ರೆ ಅಥವಾ ನಮ್ಮನ್ನ ಬಕ್ರಾ ಮಾಡ್ಲಿಕ್ಕೆ ನೋಡ್ತಾ ಇದ್ರೆ ದಯಮಾಡಿ ಅಂತಹ ಕೆಲಸಗಳನ್ನ ಮಾಡ್ಲಿಕ್ಕೆ ಹೋಗಬೇಡಿ. ಅದರ ಎಲ್ಲ ಎಲ್ಲ ಸೂಚನೆಗಳನ್ನ ತಾವು ಕೊಡ್ತಾ ಇದ್ದೀರಿ. karnataka ದಲ್ಲಿ ಚಿತ್ರದುರ್ಗದಲ್ಲಿ ನಡೆದಿರುವಂತಹ ಇಪ್ಪತ್ತು ವರ್ಷಗಳ ಲೈಂಗಿಕ ಹಗರಣ, ದಕ್ಷಿಣ ಕನ್ನಡದಲ್ಲಿ ನಡೆದಂತಹ ಸೌಜನ್ಯಳ ಪ್ರಕರಣ, ಅದೇ ರೀತಿಯಾಗಿ ಹಾಸನದಲ್ಲಿ ನಡೆದಿರುವಂತಹ ಈ ಮಹಿಳೆಯರ ಮೇಲಿನ ದಬ್ಬಾಳಿಕೆಯ ಅತ್ಯಾಚಾರದ ಪ್ರಕರಣ, ಇದರ ಸುತ್ತ ನಡೆದಿರುವಂತಹ ಅದೆಷ್ಟೋ ಅತ್ಯಾಚಾರಗಳು ಹಾಗೂ ಕೊಲೆಗಳು, ಇವುಗಳನ್ನು ತಾವು ಯಾವ ರೀತಿಯಲ್ಲಿ ಹ್ಯಾಂಡಲ್ ಮಾಡ್ತಾ ಇದ್ದೀರಿ ಅನ್ನುವಂಥದ್ದನ್ನು ನಾವು ಬಹಳ ಸೂಕ್ಷ್ಮವಾಗಿ ನೋಡ್ತಾ ಇದ್ದೀರಿ. ಸಾಧ್ಯವಾದರೆ ಎಲ್ಲ ಹೋರಾಟಗಾರರು ಇವತ್ತು ಹಾಕಿರುವಂತಹ ಎಫ್ ಐ ಆರ್ ಅನ್ನ ನೀವು ವಿಶ್ಲೇಷಣೆ ಮಾಡಿ ನೋಡಿ. ಒಂದು ಸ್ಟೇಷನ್ ಬೇಲಲ್ಲಿ ಹೊರಗಡೆ ಬರುವಂತಹ ಎಫ್ ಐ ಆರ್ ಇದನ್ನ ಹಾಕಿದ್ದ ಹಾಕಿರುವಂಥದ್ದು ನಮ್ಮ ಸರ್ಕಾರದ ಅಧಿಕಾರಿಗಳು. ಇವತ್ತು ಒಂದು ತಿಂಗಳ ನಂತರದಲ್ಲಿ ಒಂದು ಹಾಸಿಗೆಯನ್ನು ಎತ್ಕೊಂಡು ಹೋಗ್ತಾರೆ. ಎಸ್ ಐ ಟಿ ಎಸ್ ಐ ಟಿ ಅವ್ರಿಗೆ ಹೇಳ್ತಾ ಇದ್ದೇನೆ, ಆ ಹಾಸಿಗೆಯಲ್ಲಿ ಕನಿಷ್ಠ Prajwal revanna ನ ಒಂದು ಒಂದು ಕೂದಲು ಇರುವಾಗ ನೋಡ್ಕೊಳ್ಳಿ, ಬೇರೆಯವರ ಕೂದಲು ಬರದಾಗೆ ನೋಡ್ಕೊಳ್ಳಿ. ಬೇರೆಯವರ ಕೂದಲು ಇತ್ತು ಅಂತ ನೀವು ಖಂಡಿತವಾಗ್ಲೂ ಹೇಳಬೇಡಿ. ಒಂದು ತಿಂಗಳ ನಂತರ ನಡೆಸುವಂತಹ ನಡೆ ಇದು. ಎಸ್ ಐ ಟಿಯಲ್ಲಿ ಈಗಾಗಲೇ ಎಕ್ಸ್ಪರ್ಟ್ಸ್ ಕೆಲಸಗಳು ಮಾಡಬೇಕಾಗಿತ್ತು, ಈಗಾಗಲೇ ಎಲ್ಲರನ್ನು ಬಂಧಿಸಬೇಕಾಗಿತ್ತು, ಈಗಾಗಲೇ ಯಾರ್ಯಾರು ಸ್ಪ್ರೆಡ್ ಮಾಡಿದ್ರು ಅವ್ರನ್ನೆಲ್ಲರೂ ಒದ್ದೊಳಗಾಕ್ಬೇಕಾಗಿತ್ತು. ಈ ಕೆಲಸವನ್ನ ಇನ್ನೂ ಎಸ್ ಐ ಟಿ ಮಾಡಲಿಲ್ಲ. ನೇತಾರರು ಅಹರ್ನಿಶಿ ಹೋರಾಟ ಮಾಡ್ತಿರುವಂಥ ದಕ್ಷಿಣ ಕನ್ನಡದಲ್ಲಿ ಆಗಲಿ ಅಥವಾ ನಮ್ಮ karnataka ದ ಉದ್ದಗಲಕ್ಕೂ ಹೋರಾಟ ಮಾಡ್ತಿರುವಂಥ ಹೋರಾಟಗಾರರನ್ನ ನಿರ್ಲಕ್ಷ್ಯ ಮಾಡಿ ಸುಮಾರು ಮುನ್ನೂರ ಐವತ್ತು ಪ್ರಕರಣಗಳನ್ನ ಫೇಸ್ ಮಾಡ್ತಿರುವಂತಹ ಒಬ್ಬ ಶ್ವೇತಾಂಬರಿಯ ಮುಂದೆ ಹೋಗಿ ಕೈ ಕಟ್ಕೊಂಡು ನಿಂತ್ಕೊಳ್ಳುವಂಥದ್ದನ್ನು ನಾನು ನೋಡಿದಾಗ ಇವರ ನಮ್ಮ ನಾಯಕರು ಅಂತ ಅನಿಸುತ್ತೆ, ಛೇ ಅಂತ ಅನಿಸುತ್ತೆ. ನಿಮ್ಮಿಂದ ನಾವು ಏನನ್ನ ನಿರೀಕ್ಷೆ ಮಾಡ್ಬೋದು ಅಂತ ಅನಿಸುತ್ತೆ. ಇದು ನಾವು ಯಾವುದೇ ರೀತಿಯಾದಂತಹ ಪೂರ್ವಾಗ್ರಹವಾಗಲಿ ಅಥವಾ ವೈಯಕ್ತಿಕ ಸಿಟ್ಟಿನಿಂದ ಹೇಳ್ತಾ ಇಲ್ಲ. ಎಲ್ಲ ಕಾಕಿ ಕಾವಿಗಳ ಮುಂದೆ ಬಟ್ಟೆ ಬಿಚ್ಚುವಂಥದ್ದು, ಎಲ್ಲ ಖಾದಿಗಳು ಹೋಗಿ ಶ್ವೇತಾಂಬರಿಗಳು ಕಾವಿಗಳ ಮುಂದೆ, ಪಾದ್ರಿಗಳ ಮುಂದೆ, ಮುಲ್ಲಾಗಳ ಮುಂದೆ ಹೋಗಿ ಬಟ್ಟೆ ಬಿಚ್ಕೊಂಡು ನಿಂತ್ಕೊಳ್ಳುವಂಥದ್ದು. ಈ ಕೆಲಸವನ್ನ ಮಾಡ್ತಾ ಇದ್ರೆ ಮತದಾರನನ್ನು ಕೇಳಿಸುವಂಥವ್ರು ಯಾರು? ಈಗಾಗಲೇ ನಾಲ್ಕು ತಿಂಗಳು ಈ ಪೆನ್ ಡ್ರೈವ್ ಪ್ರಹಸನದಲ್ಲೇ ಕಾಲ ಕಳೆದ್ಬಿಟ್ಟಿದೆ ನಮ್ಮ ಸರ್ಕಾರಗಳು. ಯಾವುದೇ ಅಭಿವೃದ್ಧಿ ಕೆಲಸಗಳು ಮಾಡಲಿಲ್ಲ, ಯಾರಿಗೂ ಪ್ರೊಟೆಕ್ಷನ್ ಕೊಡ್ತಾ ಇಲ್ಲ. ಏನ್ ಅಂದ್ಕೊಂಡಿದ್ದಾರೆ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯನ್ನ? ಪ್ರಜಾಸತ್ತಾತ್ಮಕ ವ್ಯವಸ್ಥೆಯ ಸಂವಿಧಾನದ ಮೇಲೆ ನಡೆದಂತಹ ಅತ್ಯಾಚಾರ ಇದು. Prajwal revanna ಮಾಡಿರುವಂಥದ್ದು ಮಹಿಳೆಯರ ಘನತೆಯ ಮೇಲೆ ನಡೆದಂತಹ ಅತ್ಯಾಚಾರ ಇದು, ಜನಪ್ರತಿನಿಧಿ ಕಾಯ್ದೆಯ ಮೇಲೆ ನಡೆದಂತಹ ಅತ್ಯಾಚಾರ ಇದು. ಇದನ್ನು ಸೂಕ್ಷ್ಮವಾಗಿ ತಗೊಳ್ಳಿ. ಇದರ ಮೂಲಕ ಈ karnataka ದ ಉದ್ದಗಲದಲ್ಲೂ ನಡೆಯುತ್ತಿರುವಂತಹ ಹೋರಾಟಗಳು ಮಹಿಳೆಯರಿಗೋಸ್ಕರ, ಅದು ಸೌಜನ್ಯಳ ಪ್ರಕರಣ ಆಗಿರ್ಬೋದು ಅಥವಾ ನಮ್ಮ ಚಿತ್ರದುರ್ಗದ ಮಕ್ಕಳ ಪ್ರಕರಣಗಳಾಗಿರ್ಬೋದು, ಈ ಹಾಸನದ ಮಕ್ಕಳ ಮಹಿಳೆಯರ ಮೇಲೆ ನಡೆದಂತಹ ದಬ್ಬಾಳಿಕೆಯ ಪ್ರಕರಣ ಆಗಿರ್ಬೋದು, ಇವೆಲ್ಲದಕ್ಕೂ ಮುಕ್ತಿಯನ್ನ ಕಾಣಿಸದೆ ದಯಮಾಡಿ ನಮ್ಮನ್ನು ಯಾರನ್ನು ನೋಡ್ಲಿಕ್ಕೆ ಬರಬೇಡಿ ಅಂತ ಕೇಂದ್ರ ಸರ್ಕಾರವಾಗಲಿ ಅಥವಾ ನಮ್ಮ karnataka ಸರ್ಕಾರಕ್ಕೂ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ಒಂದು ಹೋರಾಟ ಮುಂದುವರಿಯಲಿ, ಇದಕ್ಕೆ ಒಂದು ಕಾನೂನುಬದ್ಧವಾದಂಥ ಹೋರಾಟ ನಡೀಲಿ, ಇದರ ಒಂದು ವಿಶ್ಲೇಷಣೆ ನಡೆಸಿಕೊಂಡು ನಾವೆಲ್ಲರೂ ಕೂಡ ಹೋರಾಟವನ್ನು ಮಾಡುವಂಥ ಅಗತ್ಯ ಇದೆ ಅಂತ ಹೇಳ್ತಾ ಈ ಒಂದು ವೇದಿಕೆಯಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಕೈ ಮುಗಿದು ನಮಸ್ಕಾರ ಮಾಡಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಸನ್ಮಾನ್ಯ ದೇವೇಗೌಡ್ರೆ, ಹೊಳೆನರಸೀಪುರದ ಜನ, ಹಾಸನ ಜಿಲ್ಲೆಯ ಜನ ಮತ್ತು ಇಡೀ ರಾಜ್ಯದ ಜನ ತಮಗೆ ರಾಜಕೀಯ ಅಧಿಕಾರವನ್ನು ಕೊಡ್ತು. ರಾಜಕೀಯ ಅಧಿಕಾರದಿಂದ ಹಣ ಆಸ್ತಿಯನ್ನು ನೀವುಗಳು ಸಂಪಾದನೆ ಮಾಡಿಕೊಂಡ್ರಿ. ಈ ಹಣ ಮತ್ತು ಆಸ್ತಿಯನ್ನು ಸಂಪಾದನೆ ಮಾಡೋದಕ್ಕೆ ಅಧಿಕಾರವನ್ನು ಕೊಟ್ಟಂಥ ಮೂಲ ನಿಮ್ಮದೇ ಕಾರ್ಯಕರ್ತೆಯರನ್ನ, ನಿಮ್ಮ ನಿಮ್ಮದೇ ಜಿಲ್ಲೆಯವ್ರನ್ನ, ನಿಮ್ಮದೇ ತಾಲೂಕಿನ ಹೊಳೆನರಸೀಪುರದ ಮಹಿಳೆಯರನ್ನ ಮೇಲೆ ಅತ್ಯಾಚಾರ ಮಾಡಿದಂಥ ನಿಮ್ಮ ಮೊಮ್ಮಗ Prajwal revanna ನ ಬಗ್ಗೆ ನೀವು ಹೇಳಿಕೆಯನ್ನು ಕೊಡುವಂಥ ಸಂದರ್ಭದಲ್ಲಿ ನಾವು ನಿರೀಕ್ಷೆ ಮಾಡಿದ್ದು ಏನಪ್ಪ ಅಂತ ಹೇಳಿದ್ರೆ, ಕನಿಷ್ಠ ಅವರು ಕ್ಷಮೆ ಕೇಳ್ತಾರೆ ಅಂತಕ್ಕಂಥ ಒಂದು ಭಾವನೆಯನ್ನು ನಾವು ಇಟ್ಕೊಂಡಿದ್ದೆ. ಯಾಕೆ ಅಂತ ಹೇಳಿದ್ರೆ, ಈ ಮಾತನ್ನು ಇವತ್ತು ಕನಿಷ್ಠ ಒಬ್ಬ ಪ್ರಧಾನಿ ಆಗಿದ್ದಂಥವ್ರು, ಮುಖ್ಯಮಂತ್ರಿ ಆಗಿದ್ದಂಥವ್ರು ತಮ್ಮ ಮೊಮ್ಮಗ ಮಾಡಿದಂಥ ತಪ್ಪು ಅದು ತಪ್ಪಾಗಿದೆ ಅಂತಕ್ಕಂಥದ್ದು ಅವ್ರಿಗೆ ಮನವರಿಕೆ ಆಗಿರುತ್ತೆ ಅಂತ ಒಂದು ಅಭಿಲಾಷೆಯನ್ನು ಇಟ್ಕೊಂಡಿದ್ದೆ. ಆದರೆ ಅವ್ರು ಮಾಡಿದ್ದೇನೆಂದರೆ, ಒಂದು ವೇಳೆ ನ್ಯಾಯಾಲಯ ಅವರನ್ನು ತಪ್ಪಿತಸ್ಥ ಅಂತ ತೀರ್ಮಾನ ಆದರೆ ಅವರಿಗೆ ಶಿಕ್ಷೆ ಆಗಲಿ ಅಂತ ಹೇಳಿಕೆ ಕೊಡ್ತಾರೆ. ಇನ್ನೊಂದು ಕಡೆ ಅವರು ಅದು ಒಂದು ರೀತಿಯಲ್ಲಿ ಈ ಕಾನೂನಿನ ವ್ಯವಸ್ಥೆಯಲ್ಲಿ ತಪ್ಪಿಸ್ಕೊಳ್ಳೋದಕ್ಕೆ ಏನೆಲ್ಲ ಮಾಡಬೇಕೋ ಅದನ್ನು ಅವರ ಮೊಮ್ಮಗ, ಅವರ ಮಗನಾದಂಥ ಇನ್ನೊಬ್ಬ ಮಗನಾದಂಥ ಕುಮಾರಸ್ವಾಮಿಯವರು ಹೇಳಿಕೆಗಳನ್ನು ಕೊಡೋದ್ರ ಮೂಲಕ ಹೋಗ್ತಾರೆ. ಆದರೆ ಇವತ್ತು ಇಷ್ಟೆಲ್ಲ ಹಣ ಅಧಿಕಾರವನ್ನು ಕೊಟ್ಟಂಥ ಜನರ ಆ ಮಕ್ಕ ಹೆಣ್ಣು ಆ ಜನರ ಮಕ್ಕಳನ್ನು, ಆ ಹೆಣ್ಣು ಮಕ್ಕಳನ್ನು, ಆ ಮನೆಯ ತಾಯಂದಿರನ್ನು ನೀವು ನಿಮ್ಮ ಅಧಿಕಾರದ ದುರುಪಯೋಗ ಮಾಡಿಕೊಂಡು ಅಧಿಕಾರದ ದುರುಪಯೋಗ ಮಾಡಿಕೊಂಡು ಅವ್ರನ್ನ ಸಂತ್ರ ಒಂದು ಅತ್ಯಾಚಾರಗೈದಂಥ ನಿಮ್ಮ ಮೊಮ್ಮಗನನ್ನು ನೀವು ಕ್ಷಮಿಸಬಾರ್ದಾಗಿತ್ತು. ಆದ್ದರಿಂದ ನಾವು ನೀವು ಈಗಲಾದರೂ ನಾನು ನಿರೀಕ್ಷೆ ಮಾಡ್ತೇನೆ, ಇದೊಂದು ಐತಿಹಾಸಿಕವಾದಂಥ ಸಮಾವೇಶ. ಈ ಐತಿಹಾಸಿಕ ಸಮಾವೇಶದ ನಂತರದವಾದರೂ ಕೂಡ ಮಾನ್ಯ ದೇವೇಗೌಡರು ಒಂದು ಇಡೀ ಜಿಲ್ಲೆಯ, ಇಡೀ ಹಾಸನ ಹೊಳೆನರಸೀಪುರ ಕ್ಷೇತ್ರದ ಮತ್ತು ಇಡೀ ರಾಜ್ಯದ ಜನರ ಕ್ಷಮೆಯನ್ನು ಅವರು ನಿರೀಕ್ಷಣೆ ಅವರು ಮಾಡಬೇಕು, ಜನರ ಕ್ಷಮೆ ಭಯನ್ನು ಕೇಳಬೇಕು ಅನ್ನುವಂಥ ಒಂದು ಒತ್ತಾಯ ಮಾಡ್ತಾ, ನಮ್ಮ ಇನ್ನೊಂದೇ ಒಂದು ಮಾತು, ನಮ್ಮ ಸಿದ್ದನಗೌಡರು ಮಾತನಾಡ್ತಾ ಒಂದು ಮಾತನ್ನು ಹೇಳಿದ್ರು, ದೇವೇಗೌಡರು ರಾಜಕೀಯ ನಿವೃತ್ತಿಯನ್ನು ಪಡಿಬೇಕು, ಇದು ಸಕಾಲ ಅಂತಕ್ಕಂಥದ್ದು. ನಿಜ, ಖಂಡಿತ ಅವರ ಮಾತನ್ನು ನಾನು ಅನುಮೋದನೆ ಮಾಡ್ತಾ, ಅದರ ಜೊತೆಗೆ ದೇವೇಗೌಡರು ಹೇಳಬೇಕಾಗಿರೋದು ಇನ್ನೂ ಒಂದು ಮಾತಿದೆ, ಸಾಕು ನಮ್ಮ ಕುಟುಂಬಸ್ಥರು ಈ ಅಧಿಕಾರ ರಾಜ ಒಂದು ರಾಜಕೀಯ ಅಧಿಕಾರವನ್ನು ಅನುಭವಿಸಿದ್ದು ಸಾಕು, ಅದರಿಂದ ಮಾಡಬಾರ್ದಂಥದ್ದನ್ನು ಕೆಲಸಗಳನ್ನು ಮಾಡಿದ್ದು ಸಾಕು, ಇಲ್ಲಿಗೆ ಈ ಒಂದು ಪ್ರ ಇದು ಸುಖಾಂತ ಆಗ್ಬಿಡ್ಬೇಕು, ಈ ಪ್ರಕರಣ ಮುಗೀಬೇಕು ಅನ್ನೋ ಕಾರಣಕ್ಕಾಗಿ ಅವರು ತಮ್ಮ ಮಗನನ್ನು ಕೂಡಲೇ ಬಂದು ಶರಣಾಗು ಅನ್ನುವಂಥ ಹೇಳೋದ್ರ ಬದಲಾಗಿ ಇಡೀ ಕೂಡಲೇ ರಾಜ್ಯ ಸರ್ಕಾರ, ಇಡೀ ಕೇಂದ್ರ ಸರ್ಕಾರ ಆತನನ್ನು ಬಂಧಿಸ್ಕೊಳ್ಳ ಬಂಧಿಸಿ ಕಾನೂನಿಗೆ ಕಾನೂನು ಪ್ರಕಾರ ಶಿಕ್ಷೆ ಕೊಡಲಿ ಅಂತ ಹೇಳುವಂಥ ಮಾತನ್ನು ಆಡಲಿಲ್ವಲ್ಲ ದೇವೇಗೌಡರೇ, ಇದು ನ್ಯಾಯನ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. ಎಲ್ರಿಗೂ ನಮಸ್ಕಾರಗಳು. ಜೈ ಭೀಮ್, ಜೈ ಭಾರತ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ Click ಮಾಡಿ.